ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಜನವರಿ ಒಂಬತ್ತು. ಐಟಿಐ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಭರ್ತಿಯನ್ನು ಒಳಗೊಂಡಂತೆ ವಿವಿಧ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಎಐಡಿವೈಒ ನೇತೃತ್ವದಲ್ಲಿ ಇದೇ ಜನವರಿ ಹದಿನೆಂಟರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೆಯುತ್ತಿರುವ ಪ್ರತಿಭಟನಾ ಧರಣಿಗೆ ಬೆಂಬಲ ಪೂರಕವಾಗಿ ಇಂದು ನಗರದ ನೆಹರು ವೃತ್ತದ ಆವರಣದಲ್ಲಿ ಎಐಡಿವೈಒ mysuru ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ವಿವಿಧ ಕಾಲೇಜಿನ ಐಟಿಐ ವಿದ್ಯಾರ್ಥಿಗಳು ಮತ್ತು ಎಐಡಿವೈಒ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷ ನಿರಂಜನ್, ಕಾರ್ಯದರ್ಶಿ ಸುಮಾ, ಜಂಟಿ ಕಾರ್ಯದರ್ಶಿ ನೀತುಶ್ರೀರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೇಕು, ಸ್ಥಾಪಿಸಬೇಕು. We want! We want! ಬೇಕೇ ಬೇಕು, ಬೇಕೇ ಬೇಕು. ಯುವ ಜನರಿಗೆ ಉದ್ಯೋಗ ನೀಡದ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಯುವ ಜನರಿಗೆ ಕೆಲಸ ನೀಡದ ಸರ್ಕಾರಗಳಿಗೆ ಹೇಳಿ ಧಿಕ್ಕಾರ. ಉದ್ಯೋಗಗಳನ್ನು ಕಡಿತ ಮಾಡುವ ನೀತಿಗಳನ್ನು ಹಿಂಪಡೆಯಿರಿ, ಹಿಂಪಡೆಯಿರಿ. ಉದ್ಯೋಗ ಕಡಿತ ಯಾತಕ್ಕಾಗಿ? ಜವಾಬ್ ಬೇಕು, ಜವಾಬ್ ಕೊಡಿ. ಸರ್, ನಾನು Suma, A I D Y O youth organisation ಜಿಲ್ಲಾ ಕಾರ್ಯದರ್ಶಿ. ಈ ದಿನ ನಾವು ಪ್ರತಿಭಟನೆ ಸೇರಿದೀವಿ. ಯಾಕಂದ್ರೆ A I D Y O youth organisation ಇಂದ ಇದೇ ಜನವರಿ ಹದಿನೆಂಟನೇ ತಾರೀಕು ಬ್ಯಾಂಗ್ಳೂರ್ ಫ್ರೀಡಂ ಪಾರ್ಕ್ ನಲ್ಲಿ ಮಹಾ ಪ್ರತಿಭಟನಾ ಧರಣಿ ಇದೆ. ವಿಷಯ ಏನಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಲಕ್ಷಾಂತರ ಯುವ ಜನರು ಬೇರೆ ಬೇರೆ ಪದವಿಗಳನ್ನ ಪಡ್ಕೊಂಡು ವಿದ್ಯಾವಂತರಾಗಿ ಕೆಲಸಕ್ಕೋಸ್ಕರ ಬೀದಿ ಬೀದಿ ಅಲೆಯುವಂತ ಪರಿಸ್ಥಿತಿ ಇದೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿದ್ರು ಕೂಡ ತುಂಬಿಕೊಳ್ಳೋ ಆಸಕ್ತಿ ನಮ್ಮ ಸರ್ಕಾರಕ್ಕಿಲ್ಲ. ಇದನ್ನ ವಿರೋಧಿಸಿ ಜೊತೆಗೆ ಇನ್ನೂ ಹಲವಾರು ಡಿಮ್ಯಾಂಡ್ಗಳನ್ನ ಇಟ್ಕೊಂಡು ನಾವು ಬ್ಯಾಂಗ್ಳೂರ್ನಲ್ಲಿ ಸೇರ್ತಾ ಇದೀವಿ. ಇದಕ್ಕೆ ಪೂರಕವಾಗಿ ಇವತ್ತು ಮೈಸೂರಿನಲ್ಲಿ ಐಟಿಐ ತರಬೇತಿ ಪಡೆಯುವಂತ ವಿದ್ಯಾರ್ಥಿಗಳು ಉದ್ಯೋಗಕ್ಕಾಗಿ ಬಂದಾಗ ಅನುಭವಿಸುವ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಸರ್ಕಾರದ ಗಮನ ತರೋದಕ್ಕೆ ಇವತ್ತು ಪ್ರತಿಭಟನೆ ನಡೆಸ್ತಾ ಇದೀವಿ. ನಾವು ಡಿಮ್ಯಾಂಡ್ ಮಾಡ್ತಾ ಇರೋದೇನೆಂದ್ರೆ, ಐಟಿಐ ತರಬೇತಿ ಪಡೆಯೋ ಟೈಮಲ್ಲಿ ಕೂಡ ಅವರಿಗೆ ಯೋಗ್ಯ ರೀತಿಯ ಶಿಷ್ಯ ವೇತನ ಅಂದ್ರೆ ಸ್ಟೈಫಂಡ್ ಕೊಡ್ಬೇಕು. ಯಾಕಂದ್ರೆ ಅವರು ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲೇಜ್ I T ಇನ್ಸ್ಟಿಟ್ಯೂಷನ್ಗಳಲ್ಲಿ ಜಾಬ್ ಮಾಡ್ತಾರೆ ಕಲಿಯೋದಕ್ಕೋಸ್ಕರ. ಬೇರೆ ಬೇರೆ ಹಳ್ಳಿಗಳಿಂದ ಹೆಚ್ಚು ಸಂಖ್ಯೆಯಲ್ಲಿ ಈ ಕೋರ್ಸ್ನ ಓದಕ್ ಬರ್ತಾರೆ. ಬಡ ಕುಟುಂಬದಿಂದ, ಮಧ್ಯಮ ಕುಟುಂಬಗಳಿಂದ ಬರ್ತಾರೆ. ಹಾಗಾಗಿ ಸ್ಟೈಫಂಡ್ ಕೊಡಬೇಕು. ಜೊತೆಗೆ ಮುಗಿದ್ಮೇಲೆ, ತರಬೇತಿ ಮುಗಿದ್ಮೇಲೆ ಅಪ್ರೆಂಟಿಸ್ ಅಂತ ಏನ್ ಮಾಡ್ತಾರೆ, ಅದು ಪಬ್ಲಿಕ್ ಸೆಕ್ಟರ್ ಇರ್ಬೋದು ಅಥವಾ ಪ್ರೈವೇಟ್ ಕಂಪ್ನಿಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ ಇರ್ಬೋದು, ಅಲ್ಲಿ ಅಪ್ರೆಂಟಿಸ್ ಕಾಯ್ದೆ ಪ್ರಕಾರ ಮಿನಿಮಮ್ ವೇಜ್ ನ ಕೊಡಬೇಕು ಅಪ್ರೆಂಟಿಸ್ ಮಾಡೋರ್ಗು ಕೂಡ ಅಂತ ಹೇಳಿ ನಾವು ಈ ಮೂಲಕ ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮತ್ತೆ ಹೆಚ್ಚೆಚ್ಚು ಕೆಲಸಗಳನ್ನ ಕ್ರಿಯೇಟ್ ಮಾಡುವಂತ ಶ್ರಮಾಧಾರಿತ ಕೈಗಾರಿಕೆಗಳ ಸರ್ಕಾರ ಸ್ಥಾಪಿಸಬೇಕು ಅಂತ ನಾವು ಕೇಳ್ತಾ ಇರೋದು. ಈಗ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ, ಸರ್ಕಾರದ ಕೆಲಸಗಳನ್ನೇನೆ ಪ್ರೈವೇಟ್ ನವ್ರಿಗೆ ಔಟ್ಸೋರ್ಸ್ ಕೊಟ್ಟು ಮಾಡಿಸ್ತಾ ಇದೆ. ಎಷ್ಟು ಸಾವಿರಾರು ಹುದ್ದೆಗಳನ್ನ ಕ್ರಿಯೇಟ್ ಮಾಡುವಂತ ಉತ್ಪಾದನಾ ಚಟುವಟಿಕೆಗಳನ್ನ ಸರ್ಕಾರ ಪ್ರೈವೇಟ್ ಕೊಡೋದು ಯಾವ ನ್ಯಾಯ? ಯಾವ ರೀತಿಯ ಉದ್ಯೋಗ ನೀತಿ ಇದು ಸರ್ಕಾರದ್ದು? ಸರ್ಕಾರ ಜವಾಬ್ ಕೊಡ್ಬೇಕು. ಹಾಗಾಗಿ ಈ ಒಂದು ಯುವ ಜನರ ಬೇಡಿಕೆಗಳನ್ನ ಇಟ್ಕೊಂಡು ನಾವು ಬೆಂಗಳೂರಿಗೂ ಕೂಡ ಏನು ಹದಿನೆಂಟನೇ ತಾರೀಕು ನಡೀತಾ ಇದೆ. ಮೈಸೂರನ್ನು ಪ್ರತಿನಿಧಿಸಿ ನಾವೆಲ್ಲ ಹೋಗ್ತಿದೀವಿ. ಇವತ್ತು ಅದಕ್ಕೆ ಪೂರಕವಾಗಿ ನಾವು ಈ ಒಂದು ಪ್ರತಿಭಟನೆ ನಡೆಸ್ತಾ ಇರೋದು. ಸರ್ಕಾರ ಯಾರು ಯಾರು I T I diploma ಮುಗಿಸಿ ಹೋಗೋರು, ಅಪ್ರೆಂಟಿಸ್ ಮಾಡೋರು, ಅವರ ಇವತ್ತು ಪ್ರತಿಭಟನೆ ನಾವು ಮಾಡ್ತಾ ಇರೋದು. ಈ ಡಿಮ್ಯಾಂಡ್ ನಮ್ಮ ಸ- ರಾಜ್ಯ ಮಟ್ಟದ ಚಳುವಳಿಯಲ್ಲೂ ಕೂಡ ಇದೆ. ಅದಕ್ಕೆ ಪೂರಕವಾಗಿ ಇದು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಾನು ಸುಮಾ, thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.